ಸಾಮಾನ್ಯವಾಗಿ ಬ್ಯಾಂಕ್ ದರೋಡೆ ಮಾಡುವವರು ಬ್ಯಾಂಕ್ ಸಿಬ್ಬಂದಿಗಳನ್ನು ಹೆದರಿಸೋದಕ್ಕೆ ಗನ್ ಅಥವಾ ಈ ರೀತಿ ಚಾಕುಗಳನ್ನು ಕೊಂಡೊಯ್ತಾರೆ. ಆದ್ರೆ ಕೇವಲ ಒಂದು ಹಣ್ಣು ತೋರಿಸಿ ಇಡೀ ಬ್ಯಾಂಕನ್ನು ಲೂಟಿ ಹೊಡೆದ ಕಳ್ಳನ ಬಗ್ಗೆ ನೀವು ಕೇಳಿದ್ದೀರಾ? ಅಷ್ಟಕ್ಕೂ ಆ ಕಳ್ಳ ತಂದ ಆ ಹಣ್ಣು ಆದ್ರೂ ಯಾವುದು ಗೊತ್ತಾ? ಮತ್ತು ಕಾರ್ಖಾನೆಗಳ ಮೇಲೆ ಮತ್ತು ಕೆಲ ಬಿಲ್ಡಿಂಗ್ಗಳ ಮೇಲೆ ಇರೋ ಈ ರೀತಿ ತಿರುಗುವ ವಸ್ತುವನ್ನ ತಾವು ಗಮನಿಸಿರ್ತೀರಿ. ಆದ್ರೆ ಇವುಗಳ ಉಪಯೋಗ ಏನು ಗೊತ್ತಾ? ಮತ್ತು ಪ್ರಪಂಚದ ಎಲ್ಲಾ ದೇಶಗಳು ತಮ್ಮ ಗಡಿ ಭದ್ರತೆಗಾಗಿ ಮನುಷ್ಯರನ್ನ ಸೈನಿಕರನ್ನಾಗಿ ಮಾಡಿಕೊಂಡಿರ್ತವೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ಸರ್ವೇ ಸಾಮಾನ್ಯ ಸಂಗತಿ. ಆದ್ರೆ ನೀವು ಯಾವತ್ತಾದರೂ ವಿಚಿತ್ರ ಅನ್ನೋ ತರ ಡಾಲ್ಫಿನ್ಗಳನ್ನ ಸೈನಿಕರನ್ನಾಗಿ ಮಾಡಿಕೊಂಡಿರೋ ದೇಶದ ಬಗ್ಗೆ ಕೇಳಿದ್ದೀರಾ? ಹಾಗೂ ಇಡೀ ಊರಿಗೆ ಊರೇ ಇಂಡಿಯನ್ ಆರ್ಮಿಗಳಿಂದ ಕೂಡಿರೋ ಭಾರತದ ಆ ಗ್ರಾಮ ಯಾವುದು ಗೊತ್ತಾ? ಮತ್ತು ಕಂಪ್ಯೂಟರ್ ಹಾಗೂ ಲ್ಯಾಪ್ಟಾಪ್ಗಳಲ್ಲಿ ಅವುಗಳಲ್ಲಿ ಕೀಬೋರ್ಡ್ ಅನ್ನೋದು ದೊಡ್ಡ ಪ್ರಮಾಣದಲ್ಲಿರುತ್ತೆ. ಆದ್ರಿಂದ ಯಾವುದೇ ಸಮಸ್ಯೆ ಇಲ್ಲದೆ ಅತಿ ಬೇಗನೆ ಡಾಕ್ಯುಮೆಂಟ್ಸ್ ಅಥವಾ ಪ್ರಾಜೆಕ್ಟ್ಸ್ ಅನ್ನ ಟೈಪ್ ಮಾಡಬಹುದು. ಆದ್ರೆ ಮೊಬೈಲ್ಗಳಲ್ಲಿ ಈ ರೀತಿ ದೊಡ್ಡ ನೋಟ್ಸ್ ಅಥವಾ ಡಾಕ್ಯುಮೆಂಟ್ಸ್ಗಳನ್ನು ಟೈಪ್ ಮಾಡೋದಕ್ಕೆ ತುಂಬಾ ಕಷ್ಟವಾಗುತ್ತೆ. ಅದಕ್ಕಾಗಿ ಈ ಸಮಸ್ಯೆಯನ್ನ ಹೋಗಲಾಡಿಸಲು Japan ದೇಶ ಇನ್ವೆಂಟ್ ಮಾಡಿರೋ ಹೊಸ ಟೆಕ್ನಾಲಜಿ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಮತ್ತು ಕೇವಲ ನಕ್ಕ ಪರಿಣಾಮ ತನ್ನ ಪ್ರಾಣವನ್ನೇ ಕಳೆದುಕೊಂಡ ಆ ನತದೃಷ್ಟ ಸೆಲೆಬ್ರಿಟಿ ಯಾರು ಗೊತ್ತಾ? ಅಷ್ಟೇ ಅಲ್ಲದೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಏನು ಅಂತ ನಾವು ನಿಮ್ಮನ್ನ ಕೇಳಿದ್ರೆ ನೀವು ಖಂಡಿತ ಕಣ್ಣು ಅಂತ ಉತ್ತರಿಸ್ತೀರಾ. ಆದ್ರೆ ನಿಮ್ಮ ಉತ್ತರ ನೂರಕ್ಕೆ ನೂರು ತಪ್ಪು ಅಂದ್ರೆ ನೀವು ನಂಬಲೇಬೇಕು. ಮತ್ತು ಯಾಕೆ ಅಂತ ತಿಳಿಯಲು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೂ ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟಣ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ಸಾಮಾನ್ಯವಾಗಿ ಯಾರಾದರೂ ಬ್ಯಾಂಕನ್ನು ಲೂಟಿ ಮಾಡೋದಕ್ಕೆ ಹೋದ್ರೆ ಅಲ್ಲಿರೋ ಬ್ಯಾಂಕ್ ಸಿಬ್ಬಂದಿಗಳಿಗೆ ಭಯ ಹುಟ್ಟಿಸೋದಕ್ಕೆ ಗನ್ ಅಥವಾ ಈ ರೀತಿ ಮಚ್ಚನ್ನ ಕೊಂಡೊಯ್ತಾರೆ. ಆದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ವ್ಯಕ್ತಿ ಮಾತ್ರ ಕೇವಲ ಒಂದು ಹಣ್ಣು ತೋರಿಸಿ ಇಡೀ ಬ್ಯಾಂಕನ್ನ ಲೂಟಿ ಹೊಡೆದಿದ್ದಾನಂತೆ. ಹೌದು, ಅಸಲಿಗೆ ಬ್ಯಾಂಕ್ಗೆ ಲೂಟಿ ಮಾಡಲು ಹೋದ ವ್ಯಕ್ತಿ ಒಂದು ಅವಕಾಡೋ ಹಣ್ಣನ್ನ ಬ್ಯಾಂಕ್ ಸಿಬ್ಬಂದಿಗಳಿಗೆ ತೋರಿಸುತ್ತಾ, ನನ್ನ ಕೈಯಲ್ಲಿರೋದು ಇದು ಬಾಂಬ್, ನೀವು ಸ್ವಲ್ಪ ಅಲುಗಾಡಿದ್ರು ಇದನ್ನ ಸ್ಫೋಟ ಮಾಡ್ತೇನೆ ಅಂತ ಹೆದರಿಸಿ ಬ್ಯಾಂಕ್ನಲ್ಲಿರೋ ಎಲ್ಲ ಹಣವನ್ನ ಲೂಟಿ ಹೊಡಿತಾನೆ. ಫ್ಯಾಕ್ಟ್ ನಂಬರ್ ಟೂ, ತಾವು ಒಂದಲ್ಲ ಒಂದು ಬಾರಿ ಕಾರ್ಖಾನೆಗಳ ಮೇಲೆ ಅಥವಾ ಕೆಲ ಬಿಲ್ಡಿಂಗ್ಗಳ ಮೇಲೆ ಈ ರೀತಿ ತಿರುಗುತ್ತಿರೋ ಟರ್ಬೈನ್ ಮಿಷಿನ್ ಅನ್ನ ನೋಡಿಯೇ ಇರ್ತೀರಿ. ಆದ್ರೆ ಅಷ್ಟಕ್ಕೂ ಇವುಗಳ ಉಪಯೋಗ ಆದ್ರೆ ಏನು ಗೊತ್ತಾ? ಹೌದು, ಅಸಲಿಗೆ ಈ ರೀತಿ ಮಿಷಿನ್ಗಳನ್ನ windturbinewentilators ಅನ್ನೋ ಹೆಸರಿನಿಂದ ಕರೆಯಲಾಗುತ್ತೆ. ಫ್ಯಾಕ್ಟರಿಗಳಲ್ಲಿ ಕೆಲಸ ನಡೆಯುವಾಗ ಅಲ್ಲಿರೋ ಮಷಿನ್ಗಳ ನಿರಂತರ ಕೆಲಸದಿಂದಾಗಿ ಇಲ್ಲಿ ಹೀಟ್ ಅನ್ನೋದು ಜನರೇಟ್ ಆಗ್ತಿರುತ್ತೆ ಮತ್ತು ಹೀಟ್ನ ಹಬೆಯಿಂದ ಅಲ್ಲಿರೋ ಎಂಪ್ಲಾಯ್ಸ್ಗಳಿಗೆ ತೊಂದರೆಯಾಗುವ ಸಾಧ್ಯತೆ ಹೆಚ್ಚಾಗಿ ಇರುತ್ತೆ. ಆದ್ರಿಂದ ಒಳಗಡೆ ಇರೋ ಎಲ್ಲಾ ಬಿಸಿಗಾಳಿನ ಈ ಮಷಿನ್ಸ್ ಹೊರಹಾಕಿ ಒಳಗಡೆ ತಂಪಾದ ವಾತಾವರಣನ ಕ್ರಿಯೇಟ್ ಮಾಡ್ತವೆ. ಫ್ಯಾಕ್ಟ್ ನಂಬರ್ ತ್ರೀ, ಪ್ರಪಂಚದ ಕೆಲ ದೇಶಗಳಲ್ಲಿ ಅಲ್ಲಿರೋ ಪ್ರತಿ ಕುಟುಂಬದಿಂದ ಒಬ್ಬ ಸದಸ್ಯನಾದರೂ ಕಡ್ಡಾಯವಾಗಿ ಆರ್ಮಿಗೆ ಸೇರಲೇಬೇಕೆಂಬ ಕಾನೂನುಗಳು ಇರೋದ್ರ ಬಗ್ಗೆ ತಾವು ಕೇಳಿರಬಹುದು. ಆದರೆ ಈ ರೀತಿಯ ಕಾನೂನು ನಮ್ಮ ದೇಶದ ಗ್ರಾಮವೊಂದರಲ್ಲಿ ಇರೋದ್ರ ಬಗ್ಗೆ ತಾವು ಕೇಳಿದ್ದೀರಾ? ಹೌದು, ಅಸಲಿಗೆ ಆಂಧ್ರ ಪ್ರದೇಶ ರಾಜ್ಯಕ್ಕೆ ಸೇರಿದ ಮಾಧವರಂ ಅನ್ನೋ ಗ್ರಾಮದಲ್ಲಿ ಪ್ರತಿಯೊಬ್ಬ ಕುಟುಂಬದ ಒಬ್ಬ ಸದಸ್ಯನಾದರೂ ಕಡ್ಡಾಯವಾಗಿ ಭಾರತೀಯ ಸೈನ್ಯಕ್ಕೆ ಸೇರಬೇಕೆಂಬ ಆಚಾರ ಈ ಗ್ರಾಮದಲ್ಲಿ ರೂಢಿಯಲ್ಲಿದೆಯಂತೆ. ಮತ್ತು ಪ್ರಸ್ತುತ ಈ ಗ್ರಾಮದಲ್ಲಿರುವ ಪ್ರತಿ ಕುಟುಂಬದ ಒಬ್ಬ ಸದಸ್ಯ ಇಂಡಿಯನ್ ಆರ್ಮಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರಂತೆ. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. Please friend. Fact number four, ನೀರಿನಲ್ಲಿರೋ ಮಾನವನ ಗೆಳೆಯ ಅಂತಾನೆ ಹೆಸರುವಾಸಿಯಾಗಿರೋ ಡಾಲ್ಫಿನ್ಗಳ ಬಗ್ಗೆ ಮತ್ತು ಅವುಗಳ ಅತಿ ಬೇಗನೆ ಮನುಷ್ಯರ ಜೊತೆ ಮುಗ್ಧವಾಗಿ ಹೊಂದಿಕೊಳ್ಳೋದ್ರ ಬಗ್ಗೆ ತಮಗೆ ಗೊತ್ತೇ ಇರುತ್ತೆ. ಆದರೆ ಈ ಡಾಲ್ಫಿನ್ಗಳನ್ನು ಸಹ ಜಲದ ಸೈನಿಕರ ಗಡಿ ರೀತಿ ಬಳಸಿಕೊಳ್ತಿರೋ ದೇಶದ ಬಗ್ಗೆ ನಿಮಗೆ ಗೊತ್ತಾ? ಹೌದು, ಅಸಲಿಗೆ ಅಮೆರಿಕ ದೇಶ ಸುಮಾರು ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಡಾಲ್ಫಿನ್ಗಳಿಗೆ ಶತ್ರು ದೇಶದ ಸಬ್ಮರೀನ್ಗಳು ತನ್ನ ದೇಶದ ಜಲಗಡಿಯೊಳಗೆ ಪ್ರವೇಶ ಮಾಡೋದಕ್ಕೆ ಬಿಡದಂತೆ ಟ್ರೈನಿಂಗ್ ಕೊಟ್ಟಿದ್ದಾರಂತೆ.
ಫ್ಯಾಕ್ಟ್ ನಂಬರ್ ಫೈವ್, ಸಾಮಾನ್ಯವಾಗಿ ಯಾರಾದರೂ ತಮಾಷೆ ಮಾಡಿದ್ರೆ ಆ ತಮಾಷೆಯಿಂದ ನಗು ಬರೋದು ಸರ್ವೇ ಸಾಮಾನ್ಯ ಸಂಗತಿ. ಆದ್ರೆ ಈ ತಮಾಷೆಯಿಂದಾನೇ ನಗುತ್ತಾ ಸತ್ತು ಹೋದ ವಿಶ್ವದ ಶ್ರೇಷ್ಠ ವ್ಯಕ್ತಿ ಬಗ್ಗೆ ನಿಮಗೆ ಗೊತ್ತಾ? ಹೌದು, ಅಸಲಿಗೆ ಹದಿನಾರನೇ ಶತಮಾನದಲ್ಲಿ ಬದುಕಿದ ವಿಶ್ವದ ಶ್ರೇಷ್ಠ ತತ್ವಜ್ಞಾನಿ crisisipis ಒಂದು ಬಾರಿ ಕಾಮಿಡಿ ನೋಡ್ತಾ ನೋಡ್ತಾ ನಗು ತಾಳಲಾರದೆ ಕಂಟಿನ್ಯೂಸ್ ಆಗಿ ಹದಿಮೂರು ನಿಮಿಷ ನಕ್ಕ ಪರಿಣಾಮ ಉಸಿರಾಟ ತೊಂದರೆಯಿಂದ ಸತ್ತು ಹೋಗಿದ್ದಾರಂತೆ. ನಂಬೋದಕ್ಕೆ ಅಸಾಧ್ಯವಾದರೂ ಇದು ಸತ್ಯ ಸಂಗತಿ. ಫ್ಯಾಕ್ಟ್ ನಂಬರ್ ಸಿಕ್ಸ್, ನಮ್ಮ ಭೂಮಿಗೆ ಚಂದ್ರನೊಬ್ಬನೇ ನೈಸರ್ಗಿಕ ಉಪಗ್ರಹವಾಗಿದ್ದಾನೆ. ಆದ್ರೆ ನಿಮ್ಗೆ ಗೊತ್ತಾ ಫ್ರೆಂಡ್ಸ್, ಗುರುಗ್ರಹಕ್ಕೆ ಮಾತ್ರ ಚಂದ್ರನಂತೆ ಇರೋ ನಾಲ್ಕು ಉಪಗ್ರಹಗಳು ಇವೆಯಂತೆ. ಮತ್ತು ಆಶ್ಚರ್ಯ ಅನ್ನೋ ತರ ಕೆಲವು ಬಾರಿ ಎಲ್ಲ ಉಪಗ್ರಹಗಳು ಒಂದೇ ಕಕ್ಷೆ ಮೇಲೆ ಬಂದು ಒಟ್ಟಾಗಿ ಒಂದರ ಹಿಂದೆ ಒಂದು ರೈಲು ಬೋಗಿಗಳಂತೆ ಜೋಡಣೆಗೊಂಡು ಗುರುಗ್ರಹವನ್ನು ಸುತ್ತು ಹಾಕ್ತಾವಂತೆ. ಅದೇ ರೀತಿ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಆ ನಾಲ್ಕು ಉಪಗ್ರಹಗಳು. ಮತ್ತು ಈ ಫೋಟೋವನ್ನ ಸುಮಾರು ಏಳ್ನೂರು ಮಿಲಿಯನ್ ಕಿಲೋಮೀಟರ್ ದೂರದಿಂದ ಕ್ಯಾಪ್ಚರ್ ಮಾಡಲಾಗಿದೆಯಂತೆ. ಮತ್ತು ಅದು ಕೂಡ ಕೇವಲ ಒಂದು ಟೆಲಿಸ್ಕೋಪ್ನಿಂದ. ಫ್ಯಾಕ್ಟ್ ನಂಬರ್ ಸೆವೆನ್, ಕಂಪ್ಯೂಟರ್ ಮತ್ತು ಲ್ಯಾಪ್ಟಾಪ್ಗಳಲ್ಲಾದ್ರೆ ಅವುಗಳಲ್ಲಿ ಕೀಬೋರ್ಡ್ ಅನ್ನೋದು ದೊಡ್ಡ ಪ್ರಮಾಣದಲ್ಲಿ ಇರ್ತವೆ. ಅದರಿಂದ ಯಾವುದೇ ಸಮಸ್ಯೆ ಇಲ್ಲದೆ ಅತಿ ಬೇಗನೆ ಡಾಕ್ಯುಮೆಂಟ್ಸ್ ಅಥವಾ ಪ್ರಾಜೆಕ್ಟ್ಸ್ ಅನ್ನ ಟೈಪ್ ಮಾಡಿ ಬಿಡ್ಬೋದು. ಆದ್ರೆ ಮೊಬೈಲ್ಗಳಲ್ಲಿ ಈ ರೀತಿ ದೊಡ್ಡ ನೋಟ್ಸ್ ಅಥವಾ ಡಾಕ್ಯುಮೆಂಟ್ಗಳನ್ನ ಟೈಪ್ ಮಾಡೋದು ತುಂಬಾನೇ ಕಷ್ಟವಾಗುತ್ತೆ. ಅದಕ್ಕಾಗಿ ಈ ಸಮಸ್ಯೆಯನ್ನು ಹೋಗಲಾಡಿಸೋದಕ್ಕಾಗಿ Japan ದೇಶಕ್ಕೆ ಸೇರಿದ ಇಂಜಿನಿಯರ್ಸ್ಗಳು ಪ್ರೊಜೆಕ್ಷನ್ ಕೀಬೋರ್ಡ್ ಅನ್ನೋ ಟೆಕ್ನಾಲಜಿಯೊಂದನ್ನು ಇನ್ವೆನ್ಷನ್ ಮಾಡಿದ್ದು, ಈ ಪ್ರಕ್ರಿಯೆಯಲ್ಲಿ ಈ ರೀತಿ ಒಂದು ಪಾಕೆಟ್ ಡಿವೈಸ್ ಇರುತ್ತೆ. ಇದನ್ನು ನಮ್ಮ ಫೋನ್ಗೆ ಕನೆಕ್ಟ್ ಮಾಡಿದ್ರೆ ಸಾಕು, ಅದರಲ್ಲಿ ಅಳವಡಿಸಿರೋ ಹೈ ಟೆಕ್ನಾಲಜಿ ಸೆನ್ಸರ್ಸ್ಗಳಿಂದ ಅದು ಈ ರೀತಿ ಡಿಜಿಟಲ್ ಕೀಬೋರ್ಡ್ ಅನ್ನು ತೋರಿಸುತ್ತೆ. ಮತ್ತು ನಾವು ಇದರಲ್ಲಿ ಟೈಪ್ ಮಾಡಿದ್ರೆ ಸಾಕು, ಅದು ನಮ್ಮ ಮೊಬೈಲ್ನಲ್ಲಿ ಟೈಪ್ ಆಗುತ್ತೆ. ಅಮೇಜಿಂಗ್ ಅಲ್ವಾ? ಫ್ಯಾಕ್ಟ್ ನಂಬರ್ ಏಟ್, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಇಮೇಜ್ನಲ್ಲಿರೋದು ಏನು ಅಂತ ನಾವು ನಿಮ್ಮನ್ನ ಕೇಳಿದ್ರೆ ಖಂಡಿತ ನಿಮ್ಮಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಜನರು ಇದೊಂದು ಕಣ್ಣು ಅಂತಾನೆ ಹೇಳ್ತೀರಾ. ಆದ್ರೆ ಅಸಲಿಗೆ ಇದು ಮೇಲ್ನೋಟಕ್ಕೆ ಯಾವುದಾದ್ರೂ ಒಬ್ಬ ವ್ಯಕ್ತಿ ಕಣ್ಣು ಇರ್ಬೋದು ಅಂತ ಅನಿಸಿದ್ರು ಸಹ ಇದು ಕಣ್ಣಲ್ಲ, ಬದಲಿಗೆ ಇದೊಂದು ಪೇಂಟಿಂಗ್. ಹೌದು, ಅಸಲಿಗೆ ಈ ಕಣ್ಣನ್ನ ಜೆಲ್ ಪೆನ್ ಮತ್ತು ಪೇಂಟ್ ಅನ್ನ ಬಳಸಿ ಜೋಸೆಫ್ ವರ್ಗರ ಅನ್ನೋ ಪೇಂಟರ್ ಇದನ್ನ ಚಿತ್ರಿಸಿದ್ದಾರೆ. ತುಂಬಾನೇ ರಿಯಲಿಸ್ಟಿಕ್ ಆಗಿ ಇದೆಯಲ್ವಾ? ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends.